ನೋಡಿ, ಈಗ ಪೈಪ್ಗಳನ್ನ ಒಂದಕ್ಕೊಂದೆಲ್ಲ ಇಲ್ಲಿ ಜಾಯಿಂಟ್ ಮಾಡಿದೆಲ್ಲ ನೈ. ಬಾಯ್ ಶ್ರೇಯಾ, ಬಾಯ್ ಬಾಯ್. ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಜಾಮೂನು ಒಳಗಡೆ ಎಲ್ಲ ಹೋಗಿದೆ. ನಾನು ಒಂದು ಒಡೆದು ಬಿಟ್ಟು ಕೂಡ ನೋಡಿದೆ ಫ್ರೆಂಡ್ಸ್, ಒಳಗಡೆ ತುಂಬ ಚೆನ್ನಾಗಿ ಪಾಕ ಹೀರ್ಕೊಂಡಿದೆ. ರಸಭರಿತವಾದ ಬ್ರೆಡ್ ಜಾಮೂನ್ ಸೂಪರಾಗಿದೆ, ನೀವು ಒಮ್ಮೆ ಮಾಡಿ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಸಿಕ್ಕಾಪಟ್ಟೆ ಮಳೆ ಅಂತ ಫುಲ್ಲು ಬರ್ತಾ ಇದೆ. ಸ್ವಲ್ಪ ಈಗ ನಿಂತಿದೆ. ಮೇಲ್ಗಡೆದು ಪೈಪ್ ಬಿದ್ದಿದೆ, ತೊಗೊಂಡು ಹೋಗಿ ಹಾಕಿ ಬರಬೇಕು ಫ್ರೆಂಡ್ಸ್. ಈಗ ಮೇಲ್ಗಡೆ ಹೊಂಟೀನಿ ನಾನೀಗ. ಇಲ್ಲಿ ನೋಡಿ, ನಮ್ಮ ಮನೆ ಹತ್ರ ಫುಲ್ಲು ನೀರು, ಹಾದು ಹೋಗಲಿಕ್ಕೆ ದಾರಿನೇ ಇಲ್ಲ. ಈ ಥರ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಫುಲ್ಲು ಮಳೆ ಒಂದು ವಾರ ಆಯಿತು ಕಂಟಿನ್ಯೂ, ಮತ್ತೆ ಸ್ಟಾರ್ಟ್ ಆಗಿದೆ. ಮೊನ್ನೆ ಕೂಡ ಹಾಗೆ ನೋಡಿ, ತೆಂಗಿನ ಕಟ್ಟೆ ಕೂಡ ಫುಲ್ ಆಗಿದೆ ನಮ್ಮದು ಈಗ. ಅಯ್ಯಯ್ಯೋ, ಇಲ್ಲೊಂದು ಮಡಲ್ ಬಿದ್ದಿದೆ ನೋಡಿ. ಪೈನಾಪಲ್ ಗಿಡ ಎಲ್ಲ ಹಾಸ್ಕೊಂಡು ಮಲ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್. ಏನು ಮಾಡೋದು ಬಿಡೋದು ಗೊತ್ತಿಲ್ಲ. ಈ ಕಡೆ ಬಿಸಾಕ್ಬಿಡ್ತೀನಿ. ಇಲ್ಲಿಗ ಅಯ್ಯೋ, ಎಲ್ಲ ಡ್ರೆಸ್ಸಿಗೆಲ್ಲ ಗಲೀಜಾಗುತ್ತೆ, ನೈಟಿ ಎಲ್ಲ ಗಲೀಜಾಗುತ್ತೆ ನೋಡಿ. ಇಲ್ಲಿ ಕೆಶಿನ ಎಲೆ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡು. ನಾಳೆ ಅಥವಾ ನಾಡಿದ್ದು ಮಾಡಿದರೆ ಆಯಿತು ಫ್ರೆಂಡ್ಸ್. ಈಗ ನಾನು ಇದಕ್ಕೆ ಹೋಗ್ತೇನೆ. ಏನು ಇಲ್ಲಿ ಪೈಪ್ ಬಿದ್ದಿದೆ, ಇದನ್ನು ಪೈಪ್ ತೊಗೊಂಡ ಮೇಲೆ ಹೋಗ್ಬೇಕು, ಈಗ ಹಾಕಬೇಕು. ಮೇಲ್ಗಡೆ ಪೈಪ್ ಇದು ಕುಲ್ಲಾಗಿ ಅಲ್ಲಿ ಬಿದ್ದಿದೆ ನೋಡಿ. ಅಲ್ಲೊಂದು ಅಲ್ಲೊಂದು ಜೋತ್ ಬಿದ್ದಿದೆ. ಇವು ಎಲ್ಲ ಈಗ ತೊಗೊಂಡು ಹೋಗ್ಬೇಕು ನನ್ನ ಮೇಲೆ ತೊಗೊಂಡು ಹೋಗ್ತೇನೆ. ಈಗ ಮಳೆ ನಿಂತಿದೆ. ಇಂಥ ಕೆಲಸ ನಮ್ಮ ಯಜಮಾನ್ರು ಮನೆ ಕೆಲಸ ಮಾಡಲ್ಲ ಅವ್ರು ಯಾವಾಗಲೂ, ನಾವೇ ಮಾಡಬೇಕು. ಅವ್ರು ಏನಿದ್ರು ಹೊರಗಡೆ ಹೋಗ್ತಾರಷ್ಟೇ, ಮನೆಯಲ್ಲಿ ಮಾಡೋದೇ ಇಲ್ಲ. ಶ್ರೇಯಾ ಬಾಯಿಲಿ ಒಂದು ಸ್ವಲ್ಪ ಕಡೆ ಹೊರಗೆ ಚೂರು ಬಾ ಟೈರಸ್ ಮೇಲೆ. ಅಲ್ಲೊಂದು ಪೈಪ್ ಎತ್ತರ ಬಾ ಹೋಗಿ, ಅಲ್ಲೈತಿ ನನಗೆ ಆಚೆ ಕೊಡ್ಬಾ, ನಾನು ಎತ್ಕೋತೀನಿ ಅದನ್ನು. ಇಂಥ ಕೆಲಸ ಎಲ್ಲ ನಾವೇ ಮಾಡಬೇಕು ಫ್ರೆಂಡ್ಸ್, ನಮ್ಮ ಯಜಮಾನ್ರು ಏನೂ ಮಾಡೋದೇ ಇಲ್ಲ. ಶೇ ಇಲ್ಲಿ ಇನ್ನೊಂದು ಪೈಪ್ ಬಿದ್ದಿದೆ ಕೆಳಗೆ, ಎಲ್ಲ ಗಾಳಿಗೆ ಬೀಳ್ತಾ ಇದ್ದಾವೆ. ಶ್ರೇಯನ ಕಡೆಯಿಂದ ಇಸ್ಕೋತೇನೆ. ಅಲ್ಲೊಂದು ನೋಡಿ ಯಾವ ಥರ ಗಾಳಿಗೆ ಬಿದ್ದಿದೆ. ಅದೇ ಪೈಪ್ ದೊಡ್ಡದು. ಹಾಂ ಕೊಡು, ಎತ್ತು ಮೇಲೆ. ಸರಿ, ಹಾಂ ಬಿಡು. ನೋಡಿ ಫ್ರೆಂಡ್ಸ, ಇದನ್ನು ಕೂಡ ಈಗ ತೊಗೊಂಡಿದ್ದೇನೆ. ಎಲ್ಲ ಮತ್ತೆ ಬಿದ್ದಿದ್ದಾವೆ ಇಲ್ಲೆಲ್ಲ ಈಗ ಗಾಳಿ ಹಾರಿ. ಇಲ್ಲೊಂದು ಕೆಳಗಿದೆ, ತೊಗೋತೇನೆ ಆಮೇಲೆ ಸಿಕ್. ನೋಡಿ ಈಗ ಪೈಪ್ಗಳನ್ನ ಒಂದಕ್ಕೊಂದೆಲ್ಲ ಇಲ್ಲಿ ಜಾಯಿಂಟ್ ಮಾಡಿದೆ. ಎಲ್ಲ ನೈಟ ಇವು ಬಿದ್ದಿದ್ದು ಈಗ ಇಲ್ಲೆಲ್ಲ ಈಗ ಜಾಯಿಂಟ್ ಮಾಡಿದ್ದೀನಿ. ಒಂದು ಪೈಪ ಶ್ರೇಯ ಕೊಟ್ಲಲ್ಲ ಉದ್ದೊಂದು, ಅದಲ್ಲಿ ಕೆಳಗೆ ಬಿಡಬೇಕಿತ್ತು, ಅದನ್ನು ಕೂಡ ಬಿಟ್ಟಿದ್ದೇನೆ. ಮತ್ತು ಕೆಳಗೆ ಹೋಗಿ ಈಗ ಸರಿ ಮಾಡಬೇಕು ನಾನು. ಕೆಳಗೆ ಹೋಗಿ ಮತ್ತೆ ಸರಿ ಮಾಡ್ತೀನಿ. ಬರೀ ಇದೇ ಕೆಲಸ ನೋಡಿ ನನ್ನ.
ಸಾಕಾಗಿ ಹೋಗುತ್ತೆ. ಈಗ ಮಳೆ ಬಿಟ್ಟಿದೆ ಅಂದರೂ ಬಂದುಬಿಡುತ್ತೆ. ಏನಾದರೂ ಒಂದು ಸಿಂಪಲ್ ರೆಸಿಪಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಜಮಾನ್ರು ಶ್ರೇಯ ನಿನ್ನೆ ಬ್ರೆಡ್ ಹೇಳಿದ್ಲು, ಬ್ರೆಡ್ ತೊಗೊಂಬರಪ್ಪ ಚಾದಾಗ ಅಂಥೇಳಿ ತಂದಿದ್ದಾರೆ. ಬೆಳಗ್ಗೆ ಸ್ವಲ್ಪ ತಿಂದಿದ್ದಾಳೆ. ಅದರದ್ದೇ ಒಂದು ಟೇಸ್ಟಿಗಿರುವಂಥ ಗುಲಾಬ್ ಜಾಮೂನ್ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ತೀನಿ, ತೋರಿಸ್ತೇನೆ ನಿಮಗೂ ಕೂಡ. ನೋಡಿ ಇಲ್ಲಿ ಬ್ರೆಡ್ಡು ತಂದಿದ್ದಾರೆ ಫ್ರೆಂಡ್ಸ್ ಯಜಮಾನ್ರು. ಇದನ್ನೀಗ ಸಿಂಪಲ್ಲಾಗಿ ಟೇಸ್ಟಿಯಾಗಿರೋಂಥದ್ದು ಒಂದು ಗುಲಾಬ್ ಜಾಮೂನ್ ಮಾಡೋಣ ಬನ್ನಿ. ಇಲ್ಲಿ ಬ್ರೆಡ್ ಇದೆ. ಈಗ ಇದರದ್ದೊಂದು ಸಿಂಪಲ್ ರೆಸಿಪಿ ಮಾಡಬೇಕು ಗುಲಾಬ್ ಜಾಮೂನ್ ಅಂಥೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನಾನು ಪಸ್ಟ್ ಟೈಮ್ ಮಾಡ್ತಾಯಿರೋದು, ಯಾವಾಗೂ ಮಾಡಿಲ್ಲ. ಇದರದ್ದು ಸ್ವಲ್ಪ ಟ್ರೈ ಮಾಡಬೇಕು ಈ ಸತಿ ಹೇಗಾಗುತ್ತೆ ಅಂಥೇಳಿ ಮಾಡಬೇಕಂತೇಳಿ ರೆಡಿ ಮಾಡ್ಕೊಂಡಿದ್ದೇನೆ, ಮಾಡ್ತೀನಿ. ನೋಡಿ ಬ್ರೆಡ್ ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನಾನು ಪಸ್ಟ್ ಟೈಮ್ ಮಾಡತ್ತೀನಿ, ಯಾವಾಗೂ ಮಾಡಿಲ್ಲ. ನಾನು ಜಾಮೂನ್ ಪ್ಯಾಕೆಟ್ ತಂದು ಮಾಡ್ತಿದ್ದೆ ಯಾವಾಗಲೂ, ಈ ಥರ ಮಾಡಿಲ್ಲ. ಪಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಟ್ರೈ ಮಾಡೋಣಲ್ಲ ಫ್ರೆಂಡ್ಸ. ಚೆನ್ನಾಗಿದ್ರೆ ರೆಸಿಪಿ ಬರುತ್ತೆ ನಿಮಗೆ ಇವತ್ತೇ ನಿಮ್ಮ ಮುಂದೆನೇ, ನಾಳೆಗೆ ಹಾಕೇ ಬಿಡ್ತೀನಿ. ನೋಡಿ ಈ ಥರ ಈಗ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಎಂಟು ಬ್ರೆಡ್ದು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಏನೋ ಟೇಸ್ಟ್ ಏನು ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ, ನನಗೂ ನೋಡಬೇಕು ಅಂಥೇಳಿ ಮಾಡ್ತಾ ಎಂಟು ಬ್ರೆಡ್ಡಿಗೆ ನೋಡಿ ಎಷ್ಟಾಗಿದೆ ಅಲ್ವಾ. ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ತಾಯಿದ್ದೀನಿ. ಇವು ಕೂಡ ಉಬ್ತಿರಬೇಕು, ಅದಕ್ಕಾಗಿ ಇದೇ ಥರ ಈಗ ಉಂಡೆ ಎಲ್ಲನ ಮಾಡಿ ಇಟ್ಕೋತೀನಿ. ಉಂಡೆಗಳು ಕೂಡ ರೆಡಿ ಮಾಡಿ ಈಗ ಇಲ್ಲಿ ಕರಿತಾ ಇದ್ದೀನಿ ನಾನು. ನನಗೂ ಪಸ್ಟ್ ಟೈಮ್ ಮಾಡಿದ್ದು ಎಂಟು ಬ್ರೆಡ್ಡಿನ ಮಾತ್ರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ನೋಡಿ ಟೇ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದಕ್ಕೆ ಬೇಕಾಗಿರೋದು ನಾಲ್ಕೇ ನಾಲ್ಕು ಪದಾರ್ಥ, ಜಾಸ್ತಿ ಪದಾರ್ಥ ಕೂಡ ಬೇಕಾಗಲ್ಲ ಫ್ರೆಂಡ್ಸ್ ಇದಕ್ಕೆ. ತುಂಬ ಹೊತ್ತು ಅದನ್ನ ತಿರುಗಿಸ್ಬಾರ್ದು, ಪದೇ ಪದೇ ಒಡೆದು ಬಿಡ್ತವೆ. ಇಲ್ಲಿ ಪಾಕ ಕೂಡ ರೆಡಿ ಮಾಡ್ತಿದ್ದೀನಿ ನಾನು. ಯಾಕಂದರೆ ನಮ್ಮಲ್ಲೇ ಮನೆಯಲ್ಲಿ ಗುಲಾಬ್ ಜಾಮೂನ್ ಅಂದರೆ ತುಂಬಾ ಇಷ್ಟ ಎಲ್ಲರಿಗೂ. ಆದರೂ ಯಾಕಂದರೆ ಪಸ್ಟ್ ಟೈಮ್ ಮಾಡತ್ತೀನಲ್ಲ, ಏನಾದರೂ ಕೆಡಲಿ ಬಿಡಲಿ ಅಂಥೇಳಿ ನಾನು ಕೂಡ ಸ್ವಲ್ಪ ಮಾಡ್ತಾಯಿದ್ದೀನಿ. ಇನ್ನೂ ಬ್ರೆಡ್ ಇಟ್ಟೆ ನಾನು ಎತ್ತಿ, ಆದರೆ ಅದಕ್ಕೆ ಸ್ವಲ್ಪ ಇಲ್ಲಿ ಒಂದೇ ಒಂದು ಕಪ್ ಸಕ್ಕರೆ ಹಾಕಿ ಜ ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನನಗೆ ಹೇಗೆ ಬರುತ್ತೋ ಆ ಥರ ನಾನು ಬೇರೆ ಯಾರು ವಿಡಿಯೋನ ನೋಡಿ ಮಾಡ್ತಾಯಿಲ್ಲ. ಯಾಕಂದರೆ ನಾನು ಇಲ್ಲಿ ನಾಲ್ಕೇ ನಾಲ್ಕು ಪದಾರ್ಥ ಹಾಕಿ ಅಷ್ಟೇ ನಾನಿಲ್ಲಿ ಜಾಮೂನ್ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಇಷ್ಟೇ ನಾನು ಇಷ್ಟೇ ಏನು ಕರಿತಾ ಇದ್ದೀನಲ್ಲ ಇಷ್ಟೇ ಜಾಮೂನು ಮಾಡಿರೋದು. ಜಾಮೂನು ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಸ್ವಲ್ಪ ಮಳೆ ನಿಂತಿದೆ ಅಷ್ಟೇ, ಏನು ಮಾಡ್ತೋ ಗೊತ್ತಿಲ್ಲ, ಮತ್ತು ಯಾವಾಗ ಬರುತ್ತೋ ಹೇಳೋದಕ್ಕಂತೂ ಬರಲ್ಲ.
ನೋಡಿ, ಮಳೆ ಕಮ್ಮಿ ಆಗಿದೆ. ಬಟ್ಟೆ ಹಾಕಬೇಕಂದೆ, ಹೇಳಲಿಕ್ಕೆ ಬರಲ್ಲ, ಇದು ಮತ್ತೆ ಬಂದುಬಿಡುತ್ತೆ ದಡಗ್ ದಡಗ್ ಅಂಥೇಳಿ ಬಿಟ್ಟೆ. ಈ ಬಟ್ಟೆಗಳೆಲ್ಲ ಇದು ಮಾಡ್ತೀನಿ, ಆದಷ್ಟು ಕರೆದು ತೋರಿಸ್ತೀನಿ. ನೋಡಿ, ಗುಲಾಬ್ ಜಾಮೂನ್ ಅಂತೂ ಬ್ರೆಡ್ ಗುಲಾಬ್ ಜಾಮೂನ್ ಮಸ್ತಾಗಿದ್ದಾವೆ ಫ್ರೆಂಡ್ಸ, ಸಖತ್ತಾಗಿ ಬಂದವು. ಇನ್ನೂ ಸ್ವಲ್ಪ ಹೊತ್ತು ನೆನಿಬೇಕವು, ನೀ ಇದು ಇದಾಗಬೇಕು ಪಾಕಲ್ಲಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೇನೆ. ಟೇಸ್ಟ್ ಹೇಗೆ ಆಗಿದೆ ಅಂಥೇಳಿ ಮತ್ತೆ ತೋರಿಸ್ತೇನೆ. ಈಗ ಒಂದು ಗಂಟೆ ಆಯಿತು, ಆದರೂ ಇನ್ನೂ ಸ್ವಲ್ಪ ಇದು ಆಗಬೇಕು. ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಶ್ರೇ, ಹಾವೆಲ್ಲಿ ಕೂತಿದ್ದೆ ಈಗ? ಎಲ್ಲಿ? ಹಾಂ, ಗ್ರಿಲ್ಲಲ್ಲಿ. ಫ್ರೆಂಡ್ಸ್ ಬನ್ನಿ ತೋರಿಸ್ತೇನೆ ನಿಮ್ಗೆ. ಈಗೂ ಐತೇನು ಹೋಗೈತೆ ಗೊತ್ತಿಲ್ಲ, ಭಯ ಆಕೈತಿ, ಏನೂ ಗೊತ್ತಿಲ್ಲ ಯಪ್ಪರೆ. ಇಲ್ಲಿ ಈಗ ಮಧ್ಯಾಹ್ನ ನಾಲ್ಕು ಗಂಟೆಗೆ ಸಾಯಂಕಾಲ ಹಸುವಾಗಿತ್ತು, ಊಟ ಮಾಡ್ತಾ ಇಲ್ಲೇ ಕೂತೀನಿ, ನೋಡೇ ಇಲ್ಲ ಫ್ರೆಂಡ್ಸ್. ಇದಕ್ಕೆಲ್ಲ ಸುತ್ತ ಬಡ್ಕೊಂಡ್ಬಿಟ್ಟಿದೆ. ಶ್ರೇಯಾ ಇಲ್ಲಿ ಬಟ್ಟೆ ಹಾಕ್ಲಿಕ್ಕೆ ಅಂತ ಬಂದ್ಲು, ಎಂತ ಗೊತ್ತುಂಟು ಬರ್ರ ಬರ್ರ ಅಂತ ಅಲ್ಲಿ ಹೋಗಿ ಗೋಣಿ ಚೀಲ ಹೋಗಿ ಕೂತೈತಿ. ಈಗ ಅಲ್ಲಿದೆ ನೋಡಿ, ಹೈಟನ್ ಗೋಣಿ ಚೀಲ ಕಾಣ್ತದಲ್ಲ, ಅದರೊಳಗಡೆ ಹೋಗಿ ಕೂತ್ಬಿಟ್ಟಿದೆ. ಏನು ಹೋಯ್ತೋ ಏನು ಮಾಡ್ತೇವೆ ಗೊತ್ತಿಲ್ಲ. ತುಂಬ ದಿನದ ನಂತರ ಬಂದಿತ್ತು, ಹೆದರಿಕೆ ಆಯಿತು. ನೀರು ಬಿಸಿ ಮಾಡ್ಲಿಕ್ಕೆ ಹೋಗ್ತೀನಿ ಅಲ್ಲಿ ನಾನು. ನೋಡಿ, ಈ ಥರ ಇದೆ ಅಲ್ಲ ಫ್ರೆಂಡ್ಸ. ಮಳೆ ಬರೋ ಸಿಕ್ಕಾಪಟ್ಟೆ ಮೋಡಾಗಿದೆ. ಮಳೆ ಆಯಿತು ಈಗ ಸ್ವಲ್ಪ ಏನೋ ಮೋಡ ಕವಿದ ಅದೇನೋ ಅಂತ ಹೇಳ್ತಾರಲ್ಲ, ಅದ ಹೊರಗೆ ಹೋಗಿತ್ತು, ಅದಕ್ಕಾಗಿ ಸ್ವಲ್ಪ ಇದನ್ನು ಮಾಡಿದ್ದೆ. ಮತ್ತೆ ಬಟ್ಟೆ ಎಲ್ಲ ಹಾಕಿದ್ವಿ, ಒಂದು ಸ್ವಲ್ಪ ನೀರಾದರೂ ಬಸಿತಾವ ಅಂಥೇಳಿ. ಅಷ್ಟರಲ್ಲಿ ಮತ್ತೆ ಮಳೆ ಬಂತು, ಎಲ್ಲ ತೆಗೆದು ಒಳಗೆ ಹಾಕಿವಿ. ಈಗ ಇಲ್ಲಿ ನಮ್ಮ ಯಜಮಾನರು ಎಡವಟ್ಟು ಮಾಡಿದ್ದಾರೆ. ಏನು ಎಡವಟ್ಟು ಅಂತೇಳಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಯಾವಾಗಲೂ ಅವ್ರು ಏನು ಕೊಡ್ತಿರ್ಬೇಕಾದ್ರೆ ನನ್ನನ್ನು ಕರ್ಕೊಂಡೋಗಿ ರೇನ್ ಕೊಡ್ತಿರ್ತಿದ್ರು. ತಂದು ಎರಡು ಮೂರು ದಿನ ಆಗೈತಿ, ನೋಡೇ ಇಲ್ಲ. ಇಲ್ಲಿ ನೋಡಿ ಹರಿದು ಬಿಟ್ಟಿದೆ. ಹರಿದ್ರೆ ಏನು ಕೊಟ್ಟು ಕೊಟ್ಟಾರ ನೋಡಿ ಇಷ್ಟು ನಮ್ಮ ಯಜಮಾನ್ರು ಅಷ್ಟು. ಮತ್ತು ನನ್ನನ್ನು ಬೈತಾರೆ ಫ್ರೆಂಡ್ಸ್, ಇದಕ್ಕೆ ಎಷ್ಟು ಅಮೌಂಟ್ ಕೊಟ್ಟಾರೋ ಗೊತ್ತಿಲ್ಲ. ಪ್ಯಾಂಟ್ ಕೂಡ ಎಲ್ಲಿ ಹರಿದೈತ್ರಿ? ಹಾಂ ರೀ, ಬಲ್ ಸೈಡ್ ತೊಡಿ ಮೇಲ ಎಲ್ಲಿ ಹರಿದೈತ್ರಿ ಇಲ್ಲಿ ನೋಡಿ. ಇಲ್ಲಿ ಇದು ಹೊಲಿಗೆನ ಈ ಥರ ಹೊಲಿಗೆನ ಬಿಚ್ಚಿಬಿಟ್ಟೈತಿ ಫ್ರೆಂಡ್ಸ್, ಅವರು ನೋಡೇ ಇಲ್ಲ. ಇಲ್ಲಿ ಕೂಡ ನೋಡಿ ಇಷ್ಟು ಓಪನ್ ಆಗುತ್ತೆ, ನೋಡೇ ಇಲ್ಲ. ಅಂಗಿ ಆ ಥರ ಹರಿದಿದೆ, ಇದು ಪ್ಯಾಂಟ್ ಈ ಥರ. ಇದಕ್ಕೆ ಎಷ್ಟು ಅಮೌಂಟ್ ಕೊಡ್ತಂದರೆ ಈಗ ವಾಪಸ್ ಕೊಡ್ತೇನೆ ಅಂತೇಳಿ ಹೊಂಟಾರು. ಏನು ಮಾಡ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ್. ಶೇ, ಇವ್ರೇನು ಕೊಟ್ಟು ಹಣೆಬರೇ ಇಷ್ಟೇ. ಈಗ ಇವನ್ನೆಲ್ಲ ಮಡಚಿ ಕೊಡ್ತೇನೆ, ಕೊಟ್ಟರೆ ಒಳ್ಳೆಯದು ಫ್ರೆಂಡ್ಸ್. ಎಷ್ಟು ಅಮೌಂಟ್ ಕೊಡ್ತಂದರು ಆನ್ಲೈನೇ ತರಿಸಿದೀವಿ ಒಳ್ಳೇದು ಅಂಥೇಳಿ. ಅವು ಇವರು ದಪ್ಪದಾರಲ್ಲ, ಅವು ಬರಲಿಲ್ಲ, ಹಾಗೆ ಇಟ್ಟಿನಿ. ವರ್ಷಕ್ಕೊಂದು ಸತಿ ಬೇಕೇ ಬೇಕು ರೇನ್ ಕೋಟ್. ಅದ್ರಾಗ ಉಡುಪಿ ಮಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಇವು ಬೇಕೇ ಬೇಕು ನೋಡಿ.
ಇವ್ರು ನೋಡಿದ್ರೆ ಇಲ್ಲಿ ಕೂತಾರ. ಒಂದು ವಿಡಿಯೋ ಎಡಿಟ್ ಮಾಡಿ ಕೊಡಂದ್ರೆ ಬಬ್ಬಿ ಹೊಡೆಯತ್ತಾಳೆ ಫ್ರೆಂಡ್ಸ್. ಇಲ್ಲಿ ಬೆಳಗ್ಗೆ ಪಾಸ್ಬುಕ್ ಜೆರಾಕ್ಸ್ ಹೊಡ್ಸ್ಕೊಂಬಾತ್ ನಾ ಕಳ್ಸೀನಿ ಫ್ರೆಂಡ್ಸ. ಇವಳು ನೋಡಿ ಪಾಸ್ಬುಕ್ ಜೆರಾಕ್ಸ್ ಹೊಡ್ಸ್ಕೊಂಬಂದಳೆ. ಇದ್ರಾಗ ಅಕೌಂಟ್ ನಂಬರ್ ಎಲ್ಲೈತೆ ನೋಡಿ, ನಿಮ್ಗೆ ಏನಾದರೂ ಕಾಣುತ್ತಾ ಅಂತೇಳಿ ನನ್ನೊಟ್ಟಿಗೆ ಗಲಾಟೆ ಮಾಡಿದೆ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಏನೂ ಕಾಣೋದಿಲ್ಲ. ಇದನ್ನೀಗ ಭಾಗ್ಯಲಕ್ಷ್ಮಿ ಬಾಂಡಿಗೆ ಕೊಡಬೇಕು ಅವಳಿಗೆ. ನಿಮ್ಮ ಅಪ್ಪನ ಫೋನ್ ಬತ್ತು ತಗೋ. ಬಾಯ್ ಶ್ರೇಯಾ, ಬಾಯ್ ಬಾಯ್ ಫ್ರೆಂಡ್ಸ. ಯಜಮಾನ್ರು ನಾನು ಪೇಟೆಗೆ ಹೊಂಟೀವಿ. ಪೇಟೆಗೆ ಯಾಕೆ ಅಂತಂದರೆ ಯಜಮಾನ್ರು ಮೊನ್ನೆ ರೇನ್ ಕೋಟ್ ತಂದಿದ್ದರು. ರೇನ್ ಕೋಟು ಅದು ಕಟ್ಟಾಗಿತ್ತು. ನಿನ್ನೆ ಇದನ್ನು ಮಾಡಿದ್ದೆ, ಹೋಗ್ಬೇಕಂದ್ವಿ, ಮಳೆ ಬಂತು, ಬಿಟ್ವಿ. ನೋಡ್ತೀವಿ ಈಗ ಹೊಂಟೀನಿ. ಯಜಮಾನ್ರು ಹೋಗಿದ್ದಾರೆ ಮುಂದೆ ಆಲ್ರೆಡಿ, ನನಗೆ ನಡ್ಕೊಂಬರ್ಲಿಕ್ಕೆ ಹೇಳಿದ್ದಾರೆ. ಮ ಇಷ್ಟೊತ್ತನ ಮಳೆ ಬಂದು ನಿಂತಿದೆ. ನಮಗೆ ಏನಾದರೂ ತಿಂದರೆ ಇದು ಆಗಿಬಿಡುತ್ತೆ, ಎದೆ ಉರಿತ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಏನು ಜಾಸ್ತಿ ತಿನ್ನೋದಕ್ಕೆ ಹೋಗೋಲ್ಲ. ಸ್ವಲ್ಪ ಮಸಾಲೆ ಖಾರ ಹಾಕ್ಕೊಂಡು ಚಪಾತಿ ಊಟ ಮಾಡಿದೆ. ನೋಡಿ ಯಾವ ಥರ ಆಗ್ತಾಯಿದೆ. ಈಗ ಪೇಟೆಗೆ ಹೋಗಿ ಬರ್ತೀನಿ ಫ್ರೆಂಡ್ಸ್, ಪೇಟೆಗೆ ಹೋಗಿ ಬರ್ತೀನಿ. ಇಲ್ಲಿ ನಾನು ಒಂದು ಎಂಟು ಬ್ರೆಡ್ಡನ್ನು ತೊಗೊಂಡಿದ್ದೇನೆ. ಇದು ಎಂಟು ಬ್ರೆಡ್ಡನ್ನು ನಾನೀಗ ಏನು ಮಾಡ್ತೀನಿ ಅಂದರೆ, ಸೈಡ್ ಸೈಡಿಗೆ ಏನು ಬ್ರೌನ್ ಕಲರ್ ಇರುತ್ತಲ್ಲ ಅದನ್ನೆಲ್ಲವನ್ನು ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಎಲ್ಲವನ್ನು ಕಟ್ ಮಾಡಿ ತೆಗಿತೇನೆ. ಈ ಥರ ಮಿಡ್ಲಲ್ಲಿ ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೋತೀನಿ. ಇದೇ ಥರ ಈಗೆಲ್ಲ ಪೀಸ್ಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇಲ್ಲಿ ನೋಡಿ, ಈಗ ಒಂದು ಮಿಕ್ಸಿ ಜಾರನ್ನು ನಾನೀಗ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕ್ತೀನಿ. ಇದನ್ನು ಸಡನ್ಲಿ ಸ ಜಾಸ್ತಿ ಇಟ್ಟು ಮಿಕ್ಸಿಯಲ್ಲಿ ರುಬ್ಬೇಡಿ, ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಅದು ಇದು ಆಗಿಬಿಡುತ್ತೆ ಗಂಟು ಗಂಟು ಥರ. ಸ್ವಲ್ಪ ಆನು ಆಫು ಆನ್ ಆಫು ಮಾಡಿ ಈ ಥರ ಕೊಬ್ಬರಿ ತುರಿ ಇರೋದು ಆಗುತ್ತೆ ನೋಡಿ, ಆ ಥರ ಮಿಕ್ಸಿಯಲ್ಲಿ ರುಬ್ಕೋಬೇಕಾಗತ್ತೆ. ಇಲ್ಲಿ ಗ್ಯಾಸ್ ಅದು ರುಬ್ಬಿ ಸೈಡ್ ಎತ್ತಿಟ್ಕೋತೀನಿ. ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಒಂದು ಚಿಕ್ಕ ಬೌಲಿಂದ ಒಂದು ಬೌಲು ಇದನ್ನು ತೊಗೊಂಡಿದ್ದೀನಿ ಸಕ್ಕರೆ ಒಂದು ಸಣ್ಣ ಪಾತ್ರೆಗೆ. ಅದೇ ಬೌಲಿಂದ ನಾಲ್ಕು ಬೌಲು ನೀರು ಹಾಕಿ ಸಕ್ಕರೆ ಕರಗೋರಿಗೆ ಕುದಿಸ್ಕೋತೇನೆ ಅಷ್ಟೇ. ಇದೇನು ಪಾಕ ಬರುವಂಥ ಅವಶ್ಯಕತೆ ಇಲ್ಲ. ಸಕ್ಕರೆ ಮಾತ್ರ ಕುದಿಸಿ ಎತ್ತಿಟ್ಕೊಂಡ್ಬಿಡ್ತೀನಿ ನಾನು. ಚೆನ್ನಾಗಿ ಸಕ್ಕರೆ ಕುದಿಸಿದ್ರೆ ಕುದ್ರೆ ಸಕ್ಕರೆ ಕರಗಿ ಕುದ್ರೆ ಸಾಕು ನಮಗೆ. ಇಲ್ಲಿ ಇದಕ್ಕೆ ಈಗ ನೋಡಿ ಎಲ್ಲವನ್ನು ಈಗ ಕುದ್ದು ಸಕ್ಕರೆ ಕೂಡ ಕರಗಿದೆ. ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರ್ ಕೂಡ ಮಿಕ್ಸ್ ಮಾಡ್ತೀನಿ. ನಿಮ್ಮ ಹತ್ರ ಕೇಸರಿ ಇದ್ದರೆ ಕೇಸರಿ ಕೂಡ ಹಾಕ್ಕೊಳ್ಳಿ, ಇಲ್ಲಿ ಇಲ್ಲ ನಾನು ಹಾಕಿಲ್ಲ. ಏಲಕ್ಕಿ ಪೌಡರ್ ಹಾಕಿ ಇದನ್ನೀಗ ಸೈಡ್ ಎತ್ತಿಟ್ಬಿಡ್ತೇನೆ. ಇದು ಆರಬೇಕು ಪಾಕ ನಮಗೆ. ಅಷ್ಟರಲ್ಲಿ ಜಾಮೂನ್ನ ರೆಡಿ ಮಾಡ್ಕೊಂಡು ಫ್ರೆಂಡ್ಸ. ಇಲ್ಲಿ ನಾನು ಏನು ಮಿಕ್ಸಿ ಮಾಡಿ ಎತ್ತಿಟ್ಟಿದ್ನೆಲ್ಲ ಅದನ್ನು ನಾನು ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ನಾನು ಇಲ್ಲಿ ಕಲಸ್ಕೊತೀನಿ. ಜಾಸ್ತಿ ಸಡನ್ಲಿ ಒಮ್ಮೆ ಹಾಲು ಹಾಕ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಕಾಯಿಸಿ ಆರಿಸಿರುವಂಥ ಹಾಲನ್ನು ಹಾಕಿ ಇಲ್ಲಿ ನಾವು ಚಪಾತಿ ಅದಕ್ಕೆ ಕಲಸ್ಕೊಂಡ್ರೆ ಆಯಿತು. ನೋಡಿ ಇಲ್ಲಿ ಚಪಾತಿ ಹದಕ್ಕೆ ನಾನು ಇಲ್ಲಿ ಕಲಸಿ ಎಲ್ಲವನ್ನು ಈಗ ಎತ್ತಿಟ್ಕೊಂಡಿದ್ದೀನಿ. ಈಗ ಇದನ್ನು ನೋಡಿ, ಏನು ಎಣ್ಣೆನೂ ಬೇಡ ಏನು ಬೇಡ, ಹಾಗೆ ನಾವಿಲ್ಲಿ ಸ್ವಲ್ಪ ಸ್ವಲ್ಪ ಉಂಡೆಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ಗುಲಾಬ್ ಜಾಮೂನ್ ಉಂಡೆಗಳನ್ನಾಗಿ ನೋಡಿ ಚಿಕ್ಕ ಚಿಕ್ಕದು ಮಾಡ್ಕೋಬೇಕಾಗತ್ತೆ. ಈ ಥರ ನಾವು ಮಾಡಬೇಕಾಗತ್ತೆ. ಎಲ್ಲವನ್ನು ಇದೇ ಥರ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ಈಗ ಇಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಕೂಡ ಕಾಯಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದಿದೆ. ಎಣ್ಣೆ ಫುಲ್ ಹೈ ಕಾ ಬಿಸಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾಕಂದರೆ ಗುಲಾಬ್ ಜಾಮೂನ್ ಬೇಗನೆ ಮೇಲ್ಗಡೆ ಎಲ್ಲ ಬ್ರೌನ್ ಕಲರು ಆಗಿಬಿಡ್ತವೆ, ಒಳಗಡೆ ಏನು ಬೆಂದಿರೋದಿಲ್ಲ, ಕರ್ದಿರ್ದಿಲ್ಲ ಎಣ್ಣೆಯಲ್ಲಿ. ಅದಕ್ಕಾಗಿ ನಾನು ಗ್ಯಾಸನ್ನು ಹೈ ಫ್ಲೇಮಲ್ಲಿ ಎಣ್ಣೆ ಕಾಯಿಸಿ ಸ್ಲೋ ಮಾಡಿ ಈ ಥರ ಜಾಮೂನ್ಗಳನ್ನು ಅದರೊಳಗಡೆ ಹಾಕ್ತಾ ಇದ್ದೀನಿ. ನೋಡಿ ಈ ಥರ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆ ಕಾಯಿಸಿರ್ತೀವಲ್ಲ, ಸ್ಲೋ ಮಾಡಿದ್ಮೇಲೆ ಸ್ಲೋ ಆಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಸ್ಲೋ ಆಗಿ ಇಟ್ಕೊಳ್ಳಿ, ಯಾಕಂದರೆ ಜಾಮೂನ್ ಒಳಗಡೆ ಎಲ್ಲ ಕರೆಕ್ಟಾಗಿ ನಮಗೆ ಕರಿಬೇಕಾಗತ್ತೆ. ನೋಡಿ ಹಾಕಿದ ತಕ್ಷಣ ಸ್ಪೂನಿಂದ ತಿರುಗ್ಲಿಕ್ಕೆ ಹೋಗ್ಬಿಡಿ, ಒಂದು ಎರಡು ನಿಮಿಷ ಬಿಟ್ಟು ತಿರುಗಿಸ್ಕೊಳ್ಳಿ. ತುಂಬಾ ಚೆನ್ನಾಗಿ ಎರಡೂ ಸೈಡು ಫುಲ್ಲು ಬ್ರೌನ್ ಕಲರ್ ಆಗುವವರೆಗೂ ನಾವು ಫ್ರೈ ಮಾಡಬೇಕಾಗತ್ತೆ ಸ್ಲೋ ಉರಿಯಲ್ಲಿ. ನೋಡಿ ಈ ಥರ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಕಲರು ಮಸ್ತಾಗಿದೆಯಲ್ಲ. ಈಗ ನಾನು ಎಲ್ಲ ಕರೆದಿದೆ, ಈಗ ಎತ್ತಿ ತೆಗೆದು ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ. ಯಾಕಂದರೆ ಇಲ್ಲಿ ಜಾಮೂನ್ ಕೂಡ ಆರಬೇಕು ನಮಗೆ, ಪಾಕನೂ ಆರಬೇಕು, ಜಾಮೂನು ಆರಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಎರಡೂ ಹಾಕಿಬಿಟ್ರೆ ಜಾಮೂನ್ ಹೋಗಿ ಇದಾಗಿ ಹಿಟ್ಟಾಗಿಬಿಡುತ್ತೆ ವಾಪಸ್ ಬ್ರೆಡ್ ಥರ. ಅದಕ್ಕಾಗಿ ಫ್ರೆಂಡ್ಸ್ ಸ್ವಲ್ಪ ಬಿಸಿ ಇರುವಾಗ ಅಷ್ಟೇ ಹಾಕೋದು, ಫುಲ್ ಆರುವರೆಗೂ ಬೇಡ. ಸ್ವಲ್ಪ ಬಿಸಿ ಇರುವಾಗ ಸ್ವಲ್ಪ ಬಿಸಿ ಇರುವಾಗ ಆದರೆ ಒಳಗಡೆ ಎಲ್ಲ ಪಾಕ ಹೀರ್ಕೊಳ್ಳುತ್ತೆ. ಒಂದು ಅರ್ಧ ಗಂಟೆ ಬಿಡ್ತೇನೆ ಹಾಗೆ ನಾನು ಇಲ್ಲಿಗೆ. ಪಾಕ ಸ್ವಲ್ಪ ಬಿಸಿ ಇದೆ, ಮುಟ್ಟಿದ್ರೆ ಗೊತ್ತಾಗುತ್ತೆ, ಅಷ್ಟು ಸಾಕು. ಜಾಮೂನ್ ಕೂಡ ಹಾಗೆ ಸ್ವಲ್ಪ ಮುಟ್ಟುವಾಗ ಬಿಸಿ ಇದ್ರೆ ಸಾಕು. ಈಗ ಎಲ್ಲವನ್ನು ಇದಕ್ಕೆ ನಾನು ಸೇರಿಸ್ಕೊಂಡ್ಬಿಡ್ತೇನೆ ಪಾಕಕ್ಕೆ. ನೋಡಿ ಇದನ್ನು ನಾನು ಏನು ಮಾಡ್ತೀನಿ, ಒಂದರಿಂದ ಒಂದೂವರೆ ಅಥವಾ ಎರಡು ಗಂಟೆಗಳ ಕಾಲ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ. ಒಂದರಿಂದ ಒಂದು ಎರಡು ಗಂಟೆನೇ ಅಂದ್ಕೊಳ್ಳಿ. ಅಂದರೆ ಪಾಕ ಎಲ್ಲ ಜಾಮೂನು ಹೀರ್ಕೋಬೇಕು, ಆವಾಗ ನಮಗೆ ತುಂಬ ಚೆನ್ನಾಗಿರುತ್ತೆ, ಇದು ಅಷ್ಟೇ ಟೇಸ್ಟಾಗಿ ಬರುತ್ತೆ. ಇಲ್ಲಿ ನಾನು ಎರಡು ಗಂಟೆ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಸೈಜ್ ಆಗಿದೆ ಈಗ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಸೂಪರಾಗಿದೆ. ಎಂಟು ಬ್ರೆಡ್ಡಿಗೆ ಇಷ್ಟೊಂದು ಜಾಮೂನ್ ಆಗಿದೆ ಫ್ರೆಂಡ್ಸ್, ಸಖತ್ತಾಗಿ ಒಳಗಡೆ ಎಲ್ಲ ಜಾಮೂನ್ ಹೀರ್ಕೊಂಡಿರುತ್ತೆ. ಈಗ ಇದನ್ನು ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ ಜಾಮೂನು ಒಳಗಡೆ ಎಲ್ಲ ಹೋಗಿದೆ. ನಾನು ಒಂದು ಒಡೆದು ಬಿಟ್ಟು ಕೂಡ ನೋಡಿದೆ ಫ್ರೆಂಡ್ಸ್, ಒಳಗಡೆ ತುಂಬ ಚೆನ್ನಾಗಿ ಪಾಕ ಹೀರ್ಕೊಂಡಿದೆ. ರಸಭರಿತವಾದ ಬ್ರೆಡ್ ಜಾಮೂನ್ ಸೂಪರ್ ಆಗಿದೆ, ನೀವು ಒಮ್ಮೆ ಮಾಡಿ.